ಅಯ್ಯೋ ಮಗಳೇ, ನೋಡವ ನೋಡು, ನಿಮ್ಮ ಅಣ್ಣನ ಪ್ಲಾನ್ ಮಾಡಿ ಒಳಿಗೆ ಹಾಕ್ಸ್ಬಿಟ್ರಲ್ಲವ್ವ, ಒಳಗೆ ಹಾಕ್ಸ್ಬಿಟ್ರು ಮುಂಡೆ ಮಕ್ಕಳು ಎಲ್ಲ ಸೇರ್ಕೊಂಡು ನನ್ನ ಮಗನ ಜೈಲ್ಗೆ ಕಳಿಸ್ಬಿಟ್ರು ಕಣವ್ವ, ಕಳಿಸ್ಬಿಟ್ರು. ಈಗ ಹಾಲು ಅನ್ನಕ್ಕೆ ಉಂಡಾಗ ಸಂತೋಷ ಆಗಿರ್ತದೆ ಅವ್ರಿಗೆಲ್ಲವ. ನನ್ನ ಮಗ ಅವ್ರ ಎದೆ ಮೇಲಿದ್ನ, ಅವ್ರ ಬದಿ ಮೇಲಿದ್ನ ಮಗ, ಅವ್ರ ಎದೆ ಮೇಲೆ ಬದಿ ಮೇಲಿದ್ನ. ದರಿದ್ರ ಮುಂಡೆ ಮಕ್ಕಳು ಯಾವ ಕೆಲಸ ಮಾಡ್ಬಿಟ್ರು ನೋಡು, ಹೆಂಗ್ ಒಳಗೆ ಹಾಕ್ಸ್ಬಿಟ್ರು ನೋಡ್ನೆ ನಿಮ್ಮ ಅಣ್ಣನ. ನನ್ನ ಮಗ ಒಂದು ದಿವಸ ಒಂದು ಬಾಯಿ ಎದ್ದು ಬೈನಿಲ್ಲ, ಏನಾರ ಬೋದ್ರು ಇನ್ಗುಟ್ಲೆ ಬಂದು ಮಾತಾಡ್ಸೋನು, ಅವ್ವ ಅವ್ವ ಅನ್ಕೊಂಡು ನಿನ್ಗುಟ್ಲೆ ಸಣ್ಣ ಇದ್ದಂಗೆ ತಿರ್ಗೋದಲ್ಲವ್ವ. ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ರು, ನನ್ನ ಮಗನ ತಕೊಂಡೋಗಿ ಹಾಕ್ಸ್ಬಿಟ್ರಲ್ಲ ಮಗಳೇ ನೋಡವ.
ಸರಿಯಾಗೆ ಮಾಡಾರ ಕತೆ ಹಾಕು, ಸರಿಯಾಗೆ ಅಪ್ಪನ ಗುಟ್ ಮಕ್ಕಳು ಸರಿಯಾಗೆ ಮಾಡೋರು ನಿನ್ನ ಮಗನ್ಗೆ ಕತೆ. ಅವ್ನು ಕೇಡ್ ಬಂದು ಹೋಗ, ಅವ್ನು ಹ್ಯಾಕುಟ್ಟೋಗ, ಅವ್ನು ತಿಥಿ ಮಾಡ, ಅವ್ನು ಅಪ್ಪ ಮಾಡ, ಅವ್ನು ಗುದ್ದ ತೆಗಿಯ, ಅವ್ನು ಬರ್ಬಾರ್ ಬಂದು ಹೋಗ, ಅವ್ನು ಹ್ಯಾ ಅವ್ನು ಹ್ಯಾಣವ ಊರು ಬಾಗ್ಲಿಗೆ ನಾಟಕ. ಅಣ್ಣನನ್ನು ಕಂಡಾಗ ಸರಿಯಾಗಿ ಮೊಕ್ ಮೊಕ್ಕೆ ಹುಗ್ದು ಬಿಡೋಣ ಅನ್ಸ್ತದ ನನಗೆ. ತೊಡಗಲ್ ನನ್ನ ಮಗನಿಗೆ. ಅವನೇ ಅಣ್ಣ ಕೆಟ್ಟದ ಅವನು, ಅವನೊಬ್ಬ ಅಣ್ಣ ಅವನು. ಥೂ, ಅವ್ನ ಜನ್ಮಕ್ಕೆ ಬೆಂಕಿ ಇಕ್ಕ ಅವನ, ಅವನೊಬ್ಬ ಅಣ್ಣವ ಅವನು. ಸುಳ್ಳು ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಬಂದಿದ ಅಲ್ಲಿ ದೊಡ್ಡ ಮನ್ಸ್ನಾಗೆ, ದೊಡ್ಡ ಬಾರಿಕ್ನಾಗೆ ಬಂದಿದ. ಯಾಕೆ ಬಂದಿದ್ದ ಕಣೆ ಕೇಡ್ಗಲ್ ನನ್ನ ಮಗ, ತೊಡಗಲ್ ನನ್ನ ಮಗ ಇಸ್ಕೊಳಕ್ಕೆ ಬಂದ್ಬಿಟ್ಟು ಅಲ್ಲಿ ವಾಳೆ ಜುಮ್ಕಿ ಇಸ್ಕೊ ಬಂದ ನಿನ್ನ ಮಗ. ಬುಡ್ಸ್ಕೊಟ್ನಾ ಬುಡ್ಸ್ಕೊಟ್ನ ಹೇಳು. ಹದಿನಾರು ಸುಳ್ಳು ಹೇಳ್ಕೊಂಡು ಹೋಟ್ಲ್ ಅಂಗಡಿ ಸಾಮಾನು ತಗೋಬೇಕು ಅನ್ಕೊ ಬಂದಿದೆ. ಯಾಕೆ ನಾನು ಗಂಡ ಮನೆ ಯಾಕೆ ಬಾಳನೆ ಬಾಳ್ದಂಗಲ್ಲಿ ಅಂತ ಏನೋ ಬಾಳ್ ಮುರಿಯಕ್ಕೆ ಬಾಳರ್ಕ ಬಾಳ್ ಮುರ್ಕ. ನಾನು ಬಾಳರೇಕ್ ಬಂದಿದ್ದ, ಬಾಳರೇಕೆ ನಾನು ಬಾಳ ದರ್ದ್ರ ನನ್ನ ಮಗ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ನ ಕಡೆ ನಾನು ಬಾಳರಿಬೇಕು, ನನ್ನ ಕುಂಟೆ ನಂಗೆ ನೆಮ್ಮದಿಲ್ದಂಗೆ ಮಾಡಬೇಕು ಅಂದ್ಬಿಟ್ಟು. ಲೋಪರ್ ನನ್ನ ಮಗ ಅಣ್ಣ ಅನ್ಬೇಕು, ಅವ್ನ ಅಣ್ಣ ಅನ್ಬೇಕು. ತಿರ್ಗಾ ಗಿರ್ತಾ ಕೂತಿದ್ದಲ್ಲ, ನಾಚ್ಬೇಕು ನಿನ್ಗೆ. ಏನ್ ನಿನ್ ಮಗ ಗನಂದಾರಿ ಕೆಲಸ ಮಾಡ್ಟೋಗಿದಾನ, ಗನಂದಾರಿ ಕೆಲಸ ಮಾಡ್ಟೋಗಿದಾನ ಹೇಳು, ನಾಚ್ಕಾಯ್ಕು ನಿನ್ಗೆ. ಗಿರ್ತಾ ಕುತ್ಕೋತೀಯಲ್ಲ ನೀನು. ಏನು ಏನು ಹೋಗನೆ ಇದ್ದ ಮಾಡಕ್ ಹೋಗನಲ್ಲ, ಏನ್ ಬಿಡ್ಸ್ಕೊ ಬರಕ್ಕೆ ಫೋನ್ ಮಾಡಿದ ನೀನು? ಬವ್ವ ಬಿಡ್ಸ್ಕೊ ಬಂದ್ಬಿಡದ ಅಂತ. ಏನು ಸೈನ ಕಾಯಕ್ ಹೋದ, ಕಾಯಕ್ ಹೋಗನಲ್ಲ ಗಡಿ ಕಾಯಕ್ಕೆ ಸೈನಿಕಾಗಿ ಅವ್ನು ಸಿಗಾಕಬಿಟ್ಟನಲ್ಲಿ, ಅದಕ್ಕೆ ಬಿಡ್ಸ್ಕೊ ಬರೋದ ಅಂತ ಕರೆ ಫೋನ್ ಮಾಡಿದ ನಂಗೆ ನೀನು. ಯಾಕೆ ಫೋನ್ ಮಾಡಿಯವ ನೀ ನಂಗೆ? ಅವ್ನು ಎಕ್ತಿಗೆ ಬೆಂಕಿ ಅವನು, ಅವ್ನ ಜನ್ಮಕ್ಕೆ ಥೂ, ಅವ್ನ ನಾಚಿಕೆ ನನಗೆ ಅವನ ಬಗ್ಗೆ ಮಾತಾಡಕ್ಕೆ.
ಅಯ್ಯೋ ಬಿಡ್ಸ್ಕೊಡ್ತಾನೆ ಹಾಕು, ಬಿಡ್ಸ್ಕೊಡ್ತಾನೆ ಇದ್ದಾನೆ, ಬಿಡ್ಸ್ಕೊಡ್ತಾನೆ ಸುಮ್ಮನಿರು. ನೀನೇ ನಿಂಗೆಲ್ಲ ಮಾತಾಡಿ ನನ್ನ ಮಗನಿಗೆ ನೀನು. ಅಯ್ಯ ಸರಿ ಕಂತ ಹಾಕವ, ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ. ಏನು ಹಿಂಗೆ ಸಾಪ ದುಪ್ಪಾಗ್ತಿಯಲ್ಲೇ, ಈಗಲೇ ಹೋಗಿ ಅವನೇ ಹೋಗಿ ಜೈಲಲ್ಲಿ ಕುಂತವನೇ ಅಂತದ್ರಲ್ಲಿ ತಿರ್ಗಾ ಹಿಂಗೆ ನೀನು ಬಾಯಿಗೆ ಬಂದಂಗೆ ಸಾಪ ದುಪ್ಪ ಆಗ್ತೀಯಲ್ಲ ನೀನು. ಸರಿ ನಿನ್ ಬುದ್ಧಿ ಕಲ್ತಿರೋದು ನೀನು, ಸರಿಯಾ ಹೇಳು?
ಇಲ್ಲ ಬಂದ್ಬಿಡು, ನಿನ್ನ ಮಗನಿಗೆ ಮಕ್ಕೆ ಮಂಗಳಾರತಿ ಮಾಡ್ತೀನಿ, ಒಳ್ಳೆ ಬುದ್ಧಿ ಕಲ್ತನ್ರ ಅದಕ್ಕೆ. ನಾನು ಹೆಂಗೋ ನಿಮ್ದೆ ಗಡ ಮಾಡಿದ್ನಲ್ಲ, ನಾನು ಬಾಳ್ದಾಗ ಮಾಡ್ಬೇಕು ಅಂದ್ಬಿಟ್ಟು ಬಾಳಕ್ ನಂಗೆ ಬಂದಿದೆ ದೊಡ್ಡದಾಗಿ. ಥೂ, ನಳಿ ಮೈ ಹೆಂಗ್ ಉಗಿತಾ ಕೂತಾನ ಗೊತ್ತ ನನಗೆ? ಅವ್ನ ಬುದ್ಧಿ ಗೊತ್ತು ತಾನೆ ಅವ್ನು ಎಂತವನು ಅಂತ. ಹೆಂಗ್ ಸುಳ್ಳು ಹೇಳ್ಬಿಟ್ಟು ಇಸ್ಕೊ ಬಂದ ನಿನ್ ಮಗ? ಹೆಂಗವ ಇಸ್ಕೊ ಬಂದ ಅವನು? ಹೆಂಗ್ ಇಸ್ಕೊ ಬಂದ?
ಹೇಳೇ ಸುಮ್ ಕುತ್ಕೋ. ನೀನೇ ನಿಂಗೆ ಹೆಂಗಾರ ಏನು ಜೊತೆಲಿ ಹುಡ್ತಾ ಅಣ್ಣನ್ಗಿಂತ ನಿನಗೆ ಒಡವೆನೇ ಹೆಚ್ಚಾಗ್ಬಿಟ್ವೆ, ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ನೀನು. ಅಯ್ಯೋ ಬಿಡ್ಸ್ಕೊಟ್ಟ ಸುಮ್ಕಿರಿ, ಒಂದು ಇಪ್ಪತ್ತು ದಿವಸ ಬಡ್ಡಿ ದುಡ್ಡು ಬರ್ತದೆ, ನಾನೇ ಬಿಡ್ಸ್ಕೊಟ್ಟ ಸುಮ್ಕಿರತ್ತಾಗೆ.
ನೀನ್ ನಿನ್ನ ಉಗಿಬೇಕು ಮೊದಲು ನಿನ್ಗೆ. ನಿನ್ನಿಂದನೇ ಅವ್ನು ಅದ್ಗೆಟ್ಟೋಗಿರೋದು, ನಿನ್ನಿಂದನೇ ಅದ್ಗೆಟ್ಟೋಗಿರೋದು ಕಣವ ಅವನು. ಇನ್ ಯಾರು ಇಲ್ಲ ಅದ್ಗೆಡ್ಸಿರೋದು, ನಿನ್ನಿಂದನೇ ಅದ್ಗೆಟ್ಟೋಗಿರೋದು. ಓ, ನೀನು ಮಗ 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 ಅನ್ಕೊಂಡು ತಲೆ ಮೇಲೆ ಕತ್ತಿಸ್ಕೊಂಡು ಗೇನರ್ ಬುದ್ಧಿ ಕಲಿಸ್ತೆ. ನೀನ್ ಮಾಡಿರೋ ತಪ್ಪಿಗೆ ಈಗ ಅದಕ್ಕೆ ಶಿಕ್ಷೆ ಅನ್ಭವಿಸ್ತಾ ಇರೋದು, ಅವ್ನ ಮಕ್ಳು ಶಿಕ್ಷೆ ಅನ್ಭವಿಸ್ತಾವೆ. ನೀನ್ ಗೇನರ್ ಬುದ್ಧಿ ಕಲ್ಸ್ಕೊಳ್ಳೋದ್ ಜೊತೆಗೆ ಅವನು ತಪ್ಪು ಮಾಡಿದ್ರುವೆ ತಪ್ಪು ಮಾಡಿದ್ರು ಸರಿ ಅನ್ನೋದು, ಅವ್ನು ಏನ್ ಮಾಡಿದ್ರು ಸರಿ, ನನ್ನ ಮಗ ಸರಿ, ನನ್ನ ಮಗ ಸರಿ, ನನ್ನ ಮಗ ಸರಿ ಅನ್ನೋದು. ಅದಕ್ಕೆ ಮತ್ತೆ ಸರಿಯಾಗಿರೋದು. ಹೋಗೋಗು, ಉದ್ಧಾರ ಆದ ಅವನು. ನಿನ್ನಿಂದ ಅವನು ಅರ್ಧ ಅದ್ಗೆಟ್ ಹೋದಕತ್ತೆ ಅವನು. ಅವನ್ನ ಉದ್ಧಾರ ಮಾಡೋ ಬುದ್ಧಿ ಕಲ್ತಿದೆ ನೀನು.
ಹ್ಞೂ ಹೇಳ್ಕೊಟ್ಟಿನಿ ನಾನು, ಹೇಳ್ಕೊಟ್ಟಿನಿ ಕಣವ. ನಾನು ಮಾಡ್ಕೊಬಾನೆ ಕಲಿ ಬರ್ಕಲಿ ಅಂತ ನಾನು ಹೇಳ್ಕೊಟ್ಟಿದ್ದಾನ. ಅವ್ದೇನು ತಪ್ಪಿಲ್ಲ ಅಂತ ಕಣಾಕು. ಆ ತೊಡಗಾರ ಮುಂಡೆ ದರ್ದ್ರ ಮುಂಡೆ ಯಾರೋ ಬೇರೆ ಹೇಳೋ ನಂಗೆ ಮಾಡಿದ್ಲಂತೆ ಕತೆ ಫೋನ್ ಅವನಿಗೆ. ಆ ಮುಂಡೆ ಗುಡ್ಸಟ್ಟಿ ಅಲ್ಲಿ ಓಪನ್ ಮುಂಡೆಯಿಂದ ಇವತ್ತು ನನ್ನ ಮಗ ಕೇಳಬಾರ್ದು ಮಾತಾ ಕೇಳಂಗೆ ಆಗದೆ ಎಲ್ಲಾರು ಕುಟುವೆ. ಯಾವ ಆದಿ ಬೀದಿ ನಾಯಿಗಳು ಬೊಗಳದೆ ಆಗದೆ ನನ್ನ ಮಗನಿಗೆ ಮಾತಾಡ್ಬಾರ್ದವರೆಲ್ಲ ಮಾತಾಡಂಗಾಗವ್ರೆ. ಬಾಯಿಗೆ ಬಂದಾಗ ಮಾತಾಡಂಗೆ ಮುಂಡೆ ದೊಡ್ಡ ತೊಡಗಾಲಿ ಮಾಡಾಳೆ. ಸಿಕ್ಬಿಟ್ರೆ ಗ್ಯಾರಂಟಿ ಮಾತ್ರ ಅವಳಿಗೆ ಯಾಕೆ ಕೊಡದೆ ತಪ್ಪಕ್ಕಿಲ್ಲ ನನ್ನ ಕಡೆಯಿಂದ ಸಿಕ್ಲಿ ಅಂತ ಕಾಯ್ತಾವನೆ ಲೋಪರ್ ಮುಂಡೆಯ. ಆ ಮುಂಡೆಗೆ ಮಾತೆ ಸರಿಯಾದ ಕೆಲಸ ಸಿಗಗಂಟ ಅಷ್ಟೇ. ಆ ಮುಂಡೆಯಿಂದ ನನ್ನ ಮಗನಿಗೆ ಬರ್ಬಾರ್ದು ಮಾತ್ಕೊಳ್ಳೆಲ್ಲ ಬಂದವೆ, ಆಡ್ಬಾರ್ದು ಮಾತ್ಕೊಳ್ಳೆಲ್ಲ ಹಾಸ್ಕೊಂಡ ನನ್ನ ಮಗ ನನ್ನ ಮಗ ನೋವು ತಿಂತ ಕುಂತಾನೆ ಈಗ.
ಓಹೋ, ಏನ್ ನಿನ್ ಮಗ ಏನ್ ಒಳ್ಳೆ ಗನಂದಾರಿ ಕೆಲಸ ಮಾಡ್ಟೋಗನಲ್ಲ. ಸರಿ, ಕಮ್ಲಿ ಅಂತ ಗೊತ್ತಿಲ್ಲ ಅಂದ್ರೆ ಬೇರೆ ಕುಟ್ಬೇಕಾದ್ರೆ ಮಾತಾಡ್ಬೋದಾ?
ಮಾತಾಡೋನ್ನವ ಮಾತಾಡೋನ್ನ ಇದು ಯಾಕೆ ಪುಣ್ಯಕ್ಕಿದ್ರಿ ನನ್ನ ಯಾಕೆ ಹಿಂಗೆಲ್ಲ ದೂರಿರಿ? ನಾನು ಏನು ಮಾಡಿದನು?
ಏನ್ ಮಾಡಿಲ್ಲ ನೀನು. ಅವನೊಂದಿದ್ಕೆಲ್ಲ ತಲೆ ಅಲ್ಲಷ್ಟೇ ಕೋಲೆ ಬಸ್ನಾಗ ಅದೇ ತಪ್ಪು ನಿಂದು. ಅವನ ಹೆಚ್ಕೊಂಡ್ ಕುಣಿಯಕ್ಕೆ ನೀನೇ ಕಾರಣ ಕಣವ. ನಿನ್ನಿಂದನೇ ಅವ್ನು ಅದ್ಗೆಟ್ಟೋಗಿರೋದು. ಇನ್ನು ಯಾರಿಂದ ಅದ್ಗೆಟ್ಟೋಗಿಲ್ಲ, ಅವ್ನು ಅದ್ಗೆಟ್ಟೋಗಿರೋದೇ ನಿನ್ನಿಂದವ. ಯಾವತ್ತುವೇ ಮಕ್ಕಳಿಗೆ ಒಂದು ಒಳ್ಳೆ ವಿದ್ಯೆ ಬುದ್ಧಿ ಕೊಡ್ಬೇಕು ಹೊರ್ತು ಅವ್ರು ಮಾಡಿದ ಸರಿ ಸರಿ ಅಂತ ಕುಣಿಯೋದಲ್ಲ. ಏನಾದ್ರು ಬುದ್ಧಿ ಕಲ್ಸ್ಬಿಟ್ಟು ಕಲ್ಸ್ಬಿಟ್ಟು ಏನ್ ಸಣ್ಣ ಮಗುವ ಮೊಮ್ಮಕ್ಳು ಕಂಡನೆ ಥೂ ನಾಚಿಕೆಬೇಕು, ನಾಚಿಕೆ ಆಗ್ಬೇಕು ಅವ್ನ ಜನ್ಮಕ್ಕೆ, ಅವ್ನ ಹಾಡ ಅವತಾರಕ್ಕೆ ನಾಚಿಕೆ ಮಾನ ಮರುವದಿ ಅನ್ನೋದು ಏನಾದ್ರು ಇದ್ದಿದ್ರೆ ಈ ಥರ ಮಾಡ್ತಿತ್ತಿಲ್ಲ ಮಾತ್ರ.
ನಾನು ಹೆಚ್ಕೊಂಡು ಕುಣಿ ಅಂತ ಹೇಳಿನಿ ಅವನಿಗೆ. ಹೇಳಿನಿ ಕಣವ, ಹೆಚ್ಕೊಂಡು ಕುಣಿಯವ ಕುಣಿ ನೀನು ಅಂತ. ಏನು ಮಾಡಿಯೇ ಹೋಗಾಗ ಹತ್ಕೊಂಡು ಹೋದ ಕಣೆ ಸುಮ್ಕಿರು ನೋಡು, ಬುಡ್ಸ್ಕೊಟ್ಟನು ಸುಮ್ಕಿರು ಇರು ಆಯಿತು ನಾನು ಬುಡ್ಸ್ಕೊಟ್ಟನು ಸುಮ್ಮನಿರು. ಯಾಕಂತೆ ಏನಂಗ ನನ್ನ ಮಗ ಏನು ಮಾಡಿತಿಲ್ವಂತ ನಿನ್ನ ಗಂಡನ್ಗೆ ಏನು ಮಾಡಿಲ್ವಂತ ನಾವು? ಹಂಗಾರೆ ಏನು ನನ್ನ ಮಗ ಮೂವತ್ತು ಸಾವಿರ ರೂಪಾಯಿ ಬೆಲೆ ಬಳಕಿಲ್ವಂತ?
ಮಾಡಿದ್ರಿ ಕಣವ, ಅದು ಕಂಡು ಬಂದದವ ಅವನಿಗೆ. ಅವ್ನಿಗೆ ಏನಾದ್ರು ಸಿಕ್ಕರು ಸಾಕು ಅಂತ ಕಾಯ್ತಾ ಇರ್ತಾನ ಅವನು. ಗೊತ್ತು ತಾನೆ ಅವ್ನ ಬುದ್ಧಿಗಳೆಲ್ಲವ? ಗೊತ್ತಿದ್ಮೇಲೆ ಅದು ಯಾಕೆ ಸುಳ್ಳು ಹೇಳ್ಬಿಟ್ಟು ಇವ್ನು ಬಂದ, ಇವಂದು ಇವ್ನು ಸುಳ್ಳಲ್ವಾ? ಅಂಗಡಿ ಹೋಟ್ಲ್ ಅಂಗಡಿಗೆ ಸಾಮಾನು ತರ್ಬೇಕು ಅಂತ ಬಂದವನೇ. ನಾನು ಹೇಳುತ್ತಿದ್ದಿಲ್ಲ, ಈಗ ಮೂರು ದಿವಸ ನನ್ನ ಹಿಂದನೇ ಗೊತ್ತಾಯ್ತು ನನಗೆ. ಆದ್ರೂ ನಾನು ಹೇಳ್ತಿಲ್ಲ, ನಾನು ಅದ್ ಬೇಡ ಹಿಂಗೆ ಆಡ್ತಾನೆ ಕುಣಿತಾನೆ ಅಂತ ಗೊತ್ತಲ್ಲ ನನಗೆ. ಅದಕ್ಕೆ ನಾನು ಸುಮ್ಮನೆ ಹೇಳ್ದಾನೆ ಇದ್ರೆ ಯಾವ ಇವ್ರು ಪದ್ಮನ್ ಗಂಡಂತೆ ಅಲ್ಲಿ ಹೋಟ್ಲ್ ಅಂಗಡಿ ತಾವು, ಅವನು ಅವನಿಗೇನು ಗೊತ್ತು, ಅವನು ಹಂಗೆ ಬಾಯ್ ಬಿಟ್ಟಿರೋದು ಹಿಂಗೆ ನಿಮ್ಮ ಭಾವನ ಅರೆಸ್ಟ್ ಮಾಡ್ಕೊ ಹೋಗಿದಾರಂತೆ ಅಂತ ಹಂಗೆ ಗೊತ್ತಾಗ್ಬಿಟ್ಟು ಏನು ಒಸಿ ಅಲ್ಲ ನನಗೆ. ನಮ್ಮ ಅತ್ತೆ ಮಾವನ ಮುಂದ್ಗಡೆ ನನಗೆ ನಿಜಕ್ಕೂ ಒಸಿ ಬೇಜಾರಾಗ್ಲಿಲ್ಲ, ಅವಮಾನ ಮಾಡ್ದ ಕಣವ ನನಗೆ. ಇವ್ರ ಅಣ್ಣ ಅಂತೇವನು, ಇವ್ರ ಅಣ್ಣ ಇಂತೇವನು ಅನ್ಕೊಂಡು ಏನಾದ್ರು ಸಿಕ್ಲಿ ಅಂತ ಕಾಯ್ತಾನೆ. ಅವ್ರದ್ದು ಕಂಡು ಬರೋಕಿಲ್ಲ, ನಮ್ದು ಕಂಡು ಬರ್ತದೆ. ನನಗೆ ನಿಜಕ್ಕೂ ನೆಮ್ಮದಿ ಅನ್ನೋದಿಲ್ಲ ಕಣವ. ಹೋಗು ಹೋಗಿ ಇಸ್ಕೊಬ್ರಗಂಟು ಬರ್ಬೇಡ ಅಂದ್ಬಿಟ್ಟು ಕಳ್ಸೋನೆ.
ಆಯ್ತಿರು, ಇನ್ನೊಂದು ಇಪ್ಪತ್ತು ದಿವಸ ಬರ್ತದೆ. ಆ ಈಗ ಒಂದು ವಾರದಲ್ಲಿ ಇತ್ತು ಕಣವ ದುಡ್ಡು, ಬಡ್ಡಿ ಬತ್ತು. ನಾನು ಅಲ್ಲೇ ಅಸ್ಲಿಗೆ ವಜಾ ಕಳಿ ಅಂದ್ಬಿಟ್ಟು ನಾನು ತಕತಿಲ್ವಲ್ಲ, ಅಲ್ಲೇ ವಜಾ ಹಾಕ್ಸ್ಬಿಟ್ಟೆ. ಅಲ್ಲಲ್ಲೇ ಅಲ್ಲಲ್ಲೇ ವಜಾ ಹಾಕ್ಸ್ಬಿಟ್ಟೆ. ಇನ್ನು ಇಪ್ಪತ್ತು ದಿವಸ ಬೇಕು ಬರೋಕ್ಕೆ. ಇರು ಇರು, ನಾನು ಒಬ್ಳೆ ಇವ್ನಿ ಇರು.
ಏನೋ ದೊಡವ ಎಲ್ಲ.
ಅಯ್ಯೋ ಸಾವಿತ್ರಕ್ಕೂ ಅಂತ ಕೊಯ್ತು ಕಣವ.
ಹತ್ತಿ ಹತ್ತಿ ತಲೆ ತಿಂತಿದಿ ಅಂತ ಲೆಕ್ಕೆ. ನಿನ್ ಮಗ ಏನು ಏನು ನೆಗ್ದು ಬಿದ್ದೋಗಿದ್ದಾನ ಅಳಕ್? ನೀನು ಸುಮ್ ಕೂತ್ಕೊಂಡು ನೀನು ಅವನು ಒಳ್ಳೆ ಬುದ್ಧಿ ಕಲ್ತಿರ ಸುಮ್ಮನೆ ನೀನ್ ಯಾಕೆ ಅವ್ನ ಗಾಡಿಯ ನೀನು? ವಾ, ನಾನು ಹೇಳ್ತೀನಿ ಕೇಳ್ಕೊ, ಅವನ ಅರ್ಧ ಅದ್ಗೇರ್ಸಿರೋದೇ ನೀನು ಕಣವ. ಅವನೇನು ಮಾಡಿದ್ರು ಸರಿ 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 ಅನ್ಕೊಂಡು ನೀನೇ ಅದ್ಗೇರ್ಸ್ಕೊಂಡ್ಸಿರೋದು.
ಏನು ಮಾಡಿ ಮಗ, ಏನು ಮಾಡಿ? ನಾವು ಕೈ ಬಿಟ್ಬಿಟ್ರೆ ಈಗ ಎರ್ತಿಗೂ ಬ್ಯಾಡವಾಗದೆ, ಮಕ್ಳಿಗೂ ಬ್ಯಾಡವಾಗದೆ. ನಾನು ಕೈ ಬಿಟ್ಬಿಟ್ರೆ ಅವ್ನಿಗೆ ಇನ್ಯಾರು ದಿಕ್ಕು ನಿಮಗ, ಇನ್ಯಾರು ದಿಕ್ಕು?
ಮಾದೇವ ರಶ್ಮಿ ಅಲ್ಲ.
ಎಲ್ಲಿದ್ದರು? ಹೋದ್ರು ಮನೆ ದಿಸ್ಲೇ ಕಣವ. ಕರೆದು ಕರೆದು ಹೋದ್ರು. ಹೋಗ್ಬೇಕಾದ್ರೆ ಒಂದು ಮಾತಾ, ಬಾ ಜಿ ಹೋಗದ ಮೈಸೂರಲ್ಲಿ ಬಾ, ನೀನು ಬೇಜಾರಾಗಿದೆ ಅಂತ ಒಂದು ಮಾತು ಕರೀನಿಲ್ಲ ಕಣ್ಮಗ. ಒಂದು ಮಾತ ಸುಮ್ಮನಾರೆ ಸಟ್ಟಿಗಾರೆ ಕರೀನಿಲ್ಲ ಕಣ್ಮಗ. ನಾನು ಕರೆದಿರು ಹೋಗೋನು ಕರೀನೇ ಇಲ್ಲ. ಇನ್ಯಾಕೆ ಹೋದಿಯೇ? ಅದಕ್ಕೆ ಸುಮ್ಮನೆ ಇವನೇ ತಗೆ ಇನ್ನೇನು ಮಾಡನಿ?
ಅದಕ್ಕೆ ಬಂದಿಲ್ವವ?
ಅವಳು ಬಂದಳವ ಮಿನಿಸ್ಟ್ರು ಮಗಳು, ಮಿನಿಸ್ಟ್ರ್ ಗೀತೆ ಕರ್ತಾ ಕುಂತವಳೆ. ಏನು ನನ್ನ ಮಗ ಏನು ಕೊಲೆ ಮಾಡ್ಬಿಟ್ಟು ಹೋಗಿದ್ದಾನೇನೋ, ಇಲ್ಲ ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಹೋಗಿದ್ದಾನೇನೋ ಅನ್ನಂಗೆ. ಏನು ಅವನು ಮಗಳು ಅಂಬ್ರಕ ಬಿಟ್ರು, ನಾನು ಹೋಗೋದ ಬನ್ನಿ ಬಿಡ್ಸ್ಕೊಳ್ಳೋದು ಅನ್ಕೊಂಡು ನನಗೆ ಮಗ ಅವನ್ನ ಎಳ್ಕೊಂಡು ಹೋಗಾಗ ಹತ್ಬಿಟ್ಟ ಕಣೆ ಮಗ. ಒಸಿ ಹಳ್ಳಿಯ ಒಸಿ ಹಳ್ಳಿಯ. ಅಯ್ಯೋ ನನಗೆ ಜೀವನೇ ಹೋದಂಗಾಯ್ತು. ಅಯ್ಯಪ್ಪ ನನ್ನ ಮಗ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನಪ್ಪ ಮಾಡೋದು? ಆಮೇಲೆ ಹೇಳೋನು, ನಾನು ಇರಕ್ಕಿಲ್ಲ ಕಣವ, ಜೈಲ್ಗೆ ಹಾಕೊಂಡು ಹೋಗ್ಬಿಟ್ರೆ ನಾನು ಇರಕ್ಕಿಲ್ಲ, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟೆ. ಅವ್ವ ಏನಾರು ಆಗ್ಬಿಟ್ಟ ನನ್ನ ಮಗ ಅನ್ಕೊಂಡು ನಾನು ಅರೆಸ್ಟ್ ಮಾಡ್ಕೊಂಡಷ್ಟನ ಓಡೋದ ಕಣೆ. ಓಡೋದ್ರೆ ಅವನು ಮಗಳು ಜಗಳಕ್ಕೆ ಅಂಬ್ರಕೊಬಿಟ್ರಲ್ಲಿ ಅನ್ಕೊಟ್ಟೆ. ಹಂಗೆ ಸುಳ್ಳು ಹೇಳಿದೆ, ಹಿಂಗೆ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡ್ರಿ. ಮದುವೆ ಆಗ ಅಷ್ಟು ವರ್ಷ ಆಗದೆ ಇನ್ನೂ ಅದೇ ಹೇಳ್ಕೊಂಡು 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 ಕೂತವ್ರಲ್ಲ ಇವರು. ಇವಳು ಅವಳು ಭಾಳ ಅವರು ಭಾಳ ಸಕೂಲುವ ಅವ್ರು ಒಮ್ಮಡೆ ಭಾಳ ಸಳವ ಅವಳು. ಅವಳು ಯಾವುದೇ ಕಾರಣಕ್ಕೂ ಅವಳು ಗಂಡ ಮನೆ ಒಂದು ಸಹ ಕೊಡೋಕಿಲ್ಲ, ಗಂಡು ಇರ್ತೀವಿ ಒಂದು ಸಹ ಕೊಡೋಕಿಲ್ಲ ಅವಳು. ಏನಾರು ಮಾಡ್ಕೊಳ್ಳಾಕ ನಮಗೇನು? ಏನೋ ನನ್ನ ಮಗ ಮನೆಗೆ ಬರ್ಬೇಕಷ್ಟೇ.
ಆದ್ರೂ ಅವ್ವ ನಿನ್ನ ಮಗನಿಗೆ ಮಾನ ಮರುವದು ಏನು ಇಲ್ಲ ಕಣವ. ಅದಕ್ಕೆ ಯಾಕೆ ಬೋದಿ ನೀನು? ಅವಳು ಸರಿಯಾಗಿ ಅವಳೆ, ಅವಳನ್ನೇನು ಮಾತಾಡಂಗಿದ್ದದು? ನಿನ್ನ ಮಗ ಸರಿಯಿಲ್ಲ, ಮೊದಲು ನಿನ್ನ ಮಗನ ನ್ಯಾಯವಾಗಿ ಬುದ್ಧಿ ಕಲ್ಸು.
ಅಯ್ಯೋ ಇನ್ನು ಕಲ್ಸದೆ ಬುದ್ಧಿ ಯಾಕದ್ ಬಿಡವ, ಇನ್ನೇನು ಯಾವ ಬುದ್ಧಿನೂ ಕಲ್ಸಂಗಿಲ್ಲ, ಏನೂ ಇಲ್ಲ ಕತೆ ಮಗ. ಯಾವ ಬುದ್ಧಿ ಕಲ್ಸನೆ?
ಅದಕ್ಕೆ ಏನು ಹೊಸಿರಂಪಲ್ಲ ಕಣವ, ನನಗೊಳೆ ನೆಮ್ಮದಿ ಇಲ್ಲ. ಏನು ಜಗಳ ಮಾಡಿ ಕಳಿಸ್ತಾ ಹೋಗಿ ಇಸ್ಕೊಬರೋಗು ಅಂತ. ಇನ್ನೊಂದು ವಾರಕ್ಕೆ ಬೇರೆ ನನ್ನ ನಮ್ಮ ಭಾವನ ಮಗಳ ಮಗಳದು ಮದುವೆ ಇದೆ. ಈಗ ನಾವೇ ಓಡಾಡ್ಕೊಂಡು ಮಾಡ್ತಾ ಇರೋದು. ನನಗೆ ಈಗ ಒಂದು ಜೊತೆ ವಾರ ನಿಲ್ದಾನಿದ್ರೆ ಹೆಂಗವ? ನಿನ್ನ ನೆಕ್ಲೆಸು ಲಾಂಗ್ ಸರ ಅವು ಇವು ಅಂತ ಎಲ್ಲನೂ ಮುಡ್ಬಿಟ್ಟವ್ರೆ. ಹ್ಞೂ ಅದಕ್ಕೆ ಇದಕ್ಕೆ ಅನ್ಕೊಂಡು ಹೊಸಿ ಇರೋ ಬರೋ ಒಡವೆ ಮನೆ ಮನೇಲಿ ಒಂದು ಒಡವೆ ಇಲ್ಲ ಒಳೆ ಜಂಕಿ ಬಿಟ್ರೆ ಅವನ ಜೊತೆನೂ ಇಲ್ದೋದ್ರೆ ಹೆಂಗೆ ಹೇಳು?
ಮತ್ತೀಗ ಹೆಂಗೆ ಮಾಡೋದು? ಮದುವೆ ಹೋಗ್ಬೇಕಾ?
ಯಾವ ಮದುವೆಗೆ ಹೋಯ್ಕಿಲ್ಲ ಏನೂ ಇಲ್ಲ ಕತ್ತೋಗಿ. ನೀನು ವಾರ ಇಲ್ದೋದ್ಮೇಲೆ ಇನ್ನು ಹೆಂಗೆ ಹೋಗಾನೆ? ಅವ್ರಿರೋ ಇಸ್ಕೊಂಡು ಹೋಗದ. ನೀನು ಬೇರೆ ಹೆಂಗಂತೀಯೇ?
ನೋಡ ಸುಮ್ಮನಿರವ, ನೋಡ ಸುಮ್ಮನಿರು. ಹೋಗು ಹೋಗ ಊಟ ಮಾಡು.
ಏನು ಮಾಡಿದ್ದೀರಿ?
ಅಕ್ಕ ಒಂದು ರೊಟ್ಟಿ ತಟ್ಕೊಟ್ಟಿತ್ತು, ನಾನು ಅದನ್ನೂ ತಿನ್ನಿಲ್ಲ ಕಣವ. ನನಗೇನು ಜೀವ ನಿಲ್ತಾ ಇಲ್ಲ ಕಣ್ಮಗ, ನನಗೆ ಬೆಳಗ ನಿದ್ದೆ ಇಲ್ಲ.
ಎದ್ದು ತಿನ್ನಡೇವ. ಏ ನಿನ್ನ ಮಗ ಏನು ಒಳ್ಳೆ ಸಾಧನೆ ಮಾಡ್ಬಿಟ್ಟು ಹೋಗಿಲ್ಲ ಕತ್ತೆ ದೇಶಕ್ಕಾಯ ಕೆಲ್ಸಕ್ಕೆ ಮಾಡ್ಬಾರ್ದು ಮಾಡ್ಬಿಟ್ಟು ಹೋಗಿರಂಗೆ ಅವ್ನಿಗೆ ಬೇರೆ ಕೂತ್ಕೊಳ್ಳಿವೆ ನೀನು ಗಿರ್ಚ್ಕೊಂಡು. ನಿನ್ಗೂ ಮಾಡಕ್ಕೆ ಕೆಲ್ಸ ಇಲ್ಲ ಕತೆ, ಎದ್ ನಡಿ.
ಅಯ್ಯೋ ನೀನೇನೋ ಹೇಳ್ತೀಯ, ಜೀವ ತಡಿಬೇಕಲ್ಲವ, ಜೀವ ತಡಿಬೇಕಲ್ಲ. ಏನು ಕರ್ಮಕ ಸುಂಕಿರತ್ತಾಗೆ ನಂದು ಕರ್ಮಕತೆ. ಈ ಕರ್ಮಗಿಡಿ ಹೊಟ್ಟೆ ಉಟ್ಬಿಟ್ಟು ಅವನು ಆ ಮುರುವ. ಅಯ್ಯೋ ಯಾವ ಮುಂಡೆಗೆ ಬೇಕು ಅನ್ಸ್ಬಿಟ್ಟದೆ ಕಣ್ಮಗ ನನಗಂತೂ.
ಸರಿ ಬರ್ತ್ ಕಲ್ತ್ರೆ ಆಗ್ಬಾರ್ದೆ ಆಗೋದ್ ಕತೆ, ಎದ್ ನಡಿಯವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.